ಸಿದ್ದರಾಮಯ್ಯನವ್ರ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ನೀಚ ರಾಜಕಾರಣವನ್ನು ಮಾಡ್ತಾ ಇದೆ ಬರ್ತಿ ಪಾಲಿಟಿಕ್ಸ್ ಮಾಡ್ತಾ ಇದೆ ಯಾಕ ಈ ಮಾತನ್ನು ಅಂದ್ರೆ ಹಿಂದೂ ಸಮಾಜವನ್ನ ಒಡೆಯುವಂತ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಸುಮಾರು ನಲವತ್ತಾರು ಜಾತಿಗಳನ್ನ ಹೊಸದಾಗಿ ದಲಿತರಲ್ಲಿ ಸೃಷ್ಟಿ ಮಾಡ್ತಕ್ಕಂತ ಕೆಲಸ ಮಾಡಲಿ ದಲಿತ ಮಾದಿಗ ದಲಿತ ಕ್ರಿಶ್ಚನ್ ಮಾದರು ಮಾದರಿ ಮಾದಿಗರು ಮಾದಿಗರು ಕ್ರಿಶ್ಚಿಯನ್ರು ಹೊಲೆಯರ್ ಕ್ರಿಶ್ಚಿಯನ್ರು ಲಂಬಾಣಿ ಕ್ರಿಶ್ಚಿಯನ್ ಕ್ರಿಶ್ಚನ್ ಲಂಬಾಣಿ ಕ್ರಿಶ್ಚಿಯನ್ ವಂಡ್ರು ವಡ್ರ್ ಕ್ರಿಶ್ಚಿಯನ್ರು ಹೀಗೆ ಹೊಸದಾಗಿ లింగాయత్ కమ్యూనిటీ అని వాడ క్రిశ్చన్ బ్రాహ్మణ క్రిశ్చన్ జైన్ క్రిశ్చన్ ఈ ఎలా మాట్లా సంవిధాన విరోధి కలస ఆర్టికల్ త్రీ ఫార్టీ యావదే ఈ తర తరలికే రాజ్య సర్కార అవకాశం ఇలా ఇది క్లియర్ ఆగి ఆర్టికల్ త్రీ ఫార్టీ వైలేషన్ కలస కలసర్ మే ಈಗಾಗಲೇ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳ ಅಷ್ಟೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರ ಮುಖಾಂತರ ನಾಗಮೋಹನ್ ದಾಸ್ ಅವರ ಕಮಿಷನ್ ಮುಖಾಂತರ ಎಷ್ಟೆ ಜನಾಂಗದ ಸರ್ವೇ ಆಗಿದೆ ಈಗ ಮತ್ತೊಮ್ಮೆ ಆಗಿಲ್ಲದ ಜಾತಿಗಳನ್ನು ಹೊಸದಾಗಿ ಅನ್ನು ಶಬ್ದದೊಂದಿಗೆ ಹುಟ್ಟು ಹಾಕಿ

సద్దమయ్యవ సర్ కైహాక్త సమయ్యవరు రాహుల్ గాంధివర సోనియాధివ్ అంతే అంత కలసారు మొన్న నడదంత విశేష ಸಭೆಯಲ್ಲಿ సభ్యు ఎల్ ವಿರೋಧ విరోధ ವಿರೋಧ విరోధ మాదంతే ಮತ್ತೆ ಬದಲು ಮಾಡಿಸುವಂತ ಒಂದು ಅಂಜಿಕೆಯನ್ನು ಹಾಕಿದ್ರು ನೀವು ಯಾರ್ಯಾರು ಈ ಜಾತಿ ಜನತೆಗೆ ವಿರೋಧ ಮಾಡ್ತೀರಿ ಜಾತಿ ಸಮೀಕ್ಷೆಗೆ ವಿರೋಧ ಮಾಡ್ತೀರಿ ನಿಮ್ಮ ಹೆಸರುಗಳನ್ನ ರಾಹುಲ್ ಗಾಂಧಿ ಅವರಿಗೆ ಸೋನಿಯಾ ಗಾಂಧಿ ಅವ್ರು ಕಳಿಸ್ತೀನಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ಎಲ್ಲರೂ ಎಲ್ಲಿ ನಮ್ಮ ಮಂತ್ರಿ ಪದವಿ ಹೋಗ್ತದೋ ನಮ್ಮ ಕೆಲಸ ಹೋಗ್ತದೋ ಅಂತ ಹೆದರ್ಕೊಂಡು ಅವ್ರು ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಗೆ జాతి సమీక్ష అన్న మాట్తాయి